ಹಾಯ್, ಹಲೋ, ನಮಸ್ತೆ. Welcome back our channel Dhanvith Rithwik YouTube channel. ನಾನು ನಿಮ್ಮ ಪ್ರೀತಿಯ ಧನುಶ್ರೀ ವಿಕ್ರಮ್. ಸೊ ಇವತ್ತು ನಾನು ಊರು ಬೆಂಡೆಕಾಯಿ ಸಾರು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಸೊ ಹಾಗೆಯೇ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಈಗ ಇದನ್ನು ಮೊದಲಿಗೆ ಬೇಯಲಿಕ್ಕಿಡುವ. ಬನ್ನಿ, ಇದನ್ನು ಫಸ್ಟ್ ಕಟ್ ಮಾಡಿ ಬೇಯಲಿಕ್ಕೆ ಇಟ್ಕೊಳ್ಳುವ. ಬನ್ನಿ, ಬೆಂಡೆಕಾಯಿ ಕಟ್ ಮಾಡಿ ತಗೊಳ್ಳುವ. ಸೊ ನಾನು ಈ ಥರ ಕಟ್ ಮಾಡಿ ತಗೊಂಡಿದ್ದೇನೆ. ನೀವು ಯಾವ ಶೇಪ್ ಬೇಕಿದ್ರೆ ತಗೊಳ್ಬೋದು. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಲೋಟ ನೀರು ಹಾಕೊಳ್ಳುವ. ಅದಕ್ಕೆ ಹುಣಸೆ ಹುಳಿ ಹಾಕಿ ಹಿಂಡಿ ಅದರ ರಸ ಹಾಕುವ ಇದಕ್ಕೆ. ಸೊ ಎಲ್ಲ ಹುಣಸೆ ಹುಳಿ ಹಿಂಚುವ. ಹಿಂಚಿ ಆಯಿತು. ಸೊ ಈಗ ಇದು ಹುಣಸೆ ಹುಳಿ ಅಂತ ತಗೊಳ್ಳುವ. ಇದು ಹಾಕ್ಲಿಕ್ಕಿಲ್ಲ, ಇದು ತೆಗಿಬೇಕು ಹಿಂಡಿ. ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ಬೆಂಡೆಕಾಯಿನ ಹಾಕುವ. ಇದಕ್ಕೆ ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಹಾಕೊಳ್ಳಿ. ಇದನ್ನು ಬೇಯಲಿಕ್ಕಿಡುವ. ಬೇಯಲಿಕ್ಕೆ ಇಟ್ಟಿದ್ದೇನೆ. ಸೊ ಇದಕ್ಕೆ ರುಚಿಗೆ ಅನುಸಾರವಾಗಿ ಉಪ್ಪು ಹಾಕುವ. ಡಕ್ಕನ್ನು ಕ್ಲೋಸ್ ಮಾಡಿಡುವ. ಸೊ ಬೆಂಡೆಕಾಯಿ ಬೇಯುವ ತನಕ ನಾವು ಮಸಾಲೆ ರುಬ್ಬಿಕೊಂಡು ತರುವ. ಒಂದು ಪ್ಯಾನಿಗೆ 1 ಟೇಬಲ್ ಸ್ಪೂನ್ ಎಣ್ಣೆ, ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಮೆಂತೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಕರಿಬೇವು ಸ್ವಲ್ಪ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಆನಂತರ ಕೆಂಪು ಮೆಣಸು. ಇದೆಲ್ಲವನ್ನು ಒಟ್ಟಿಗೆ ಹುರಿಬೇಕು ಎಣ್ಣೆಯಲ್ಲಿ. ಸೊ ಇದಕ್ಕೆ ಇನ್ನೊಂದು ವಸ್ತು ಆ್ಯಡ್ ಮಾಡಲಿಕ್ಕುಂಟು, ಒಂದು ನಿಮಿಷ. ಇದಕ್ಕೆ ಸ್ವಲ್ಪ ಬೆಳ್ತಿಗೆ ಅಕ್ಕಿ ಹಾಕಬೇಕು. ಇದು ಬೆಳ್ತಿಗೆ ಅಕ್ಕಿ ಹಾಕುದೆಂತಕ್ಕಂದರೆ ಸಾರು ತುಂಬ ಒಳ್ಳೆ ಟೇಸ್ಟ್ ಬರ್ತದೆ ಮತ್ತು ಥಿಕ್ನೆಸ್ ಬರ್ತದೆ ಸಾಂಬಾರು. ಸೊ ಹಾಗಾಗಿ ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ಹುರಿದು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡುವ. ಒಂದು ಸ್ವಲ್ಪ ನಸು ಬಣ್ಣ ಬಂದರೆ ಸಾಕು, ತುಂಬಾ ಫ್ರೈ ಮಾಡಲಿಕ್ಕಿಲ್ಲ. ಎಲ್ಲ ಫ್ರೈ ಆಯಿತು. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡುವ. ಸೊ ಈಗ ಅದಕ್ಕೆ ತೆಂಗಿನಕಾಯಿ ತುರಿ, ಸ್ವಲ್ಪ ಅರಿಶಿನ, ಒಂದು 5 ನಿಮಿಷ ಬಿಟ್ಟು ಇದನ್ನು ಗ್ರೈಂಡ್ ಮಾಡುವ, ತಣ್ಣಗಾಗಲಿ. ಸೊ ಈ ಬಿಸಿಗೇನೆ ಇದು ತೆಂಗಿನಕಾಯಿ ಸ್ವಲ್ಪ ಅಲ್ಲೇ ಬಿಸಿ ಆಗಲಿ, ರೋಸ್ಟ್ ಆಗಲಿ. ಒಂದು 5 ನಿಮಿಷ ಬಿಟ್ಟು ಇದನ್ನು ಗ್ರೈಂಡ್ ಮಾಡುವ. ಮಿಕ್ಸಿ ಜಾರಿಗೆ ನಾವು ಹುರಿದಿಟ್ಟಂಥ ಎಲ್ಲ ಮಸಾಲವನ್ನು ಹಾಕಿ ಗ್ರೈಂಡ್ ಮಾಡುವ. ಅದಕ್ಕೇನೆ ರುಬ್ಲಿಕ್ಕೆ ಎಷ್ಟು ಬೇಕಷ್ಟು ನೀರು.
ರುಬ್ಬಿಕೊಂಡಾಯಿತು. ಈಗ ಬೆಂಡೆಕಾಯಿ ಬೆಂದಿದೆ ಇಲ್ಲ ನೋಡಿ. ಬೆಂಡೆಕಾಯಿ ಬೆಂದಿದ್ರೆ ಇದನ್ನು ಮಸಾಲನ್ನು ಅದಕ್ಕೆ ಆ್ಯಡ್ ಮಾಡುವ. ಬೆಂಡೆಕಾಯಿ ಬೆಂದಿದೆ. ಸೊ ಈಗ ಇದಕ್ಕೆ ನಾವು ರುಬ್ಬಿಟ್ಟಂಥ ಮಸಾಲವನ್ನು ಆ್ಯಡ್ ಮಾಡುವ. ಈಗ ಮಸಾಲನ್ನು ಹಾಕುವ ಬೆಂಡೆಕಾಯಿಗೆ. ಎಲ್ಲವನ್ನು ಮಿಕ್ಸ್ ಮಾಡುವ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಸಾರು ಕುದಿ ಬರ್ತಾ ಉಂಟು. ಸೊ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಆ್ಯಡ್ ಮಾಡುವ. ಈಗ ಸಾಂಬಾರು ಕುದಿ ಬರೋ ತನಕ ನಾವು ಇದಕ್ಕೆ ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಈಗ ಸಾರು ಒಳ್ಳೆ ಕುದಿ ಬಂತು. ಸೊ ಗ್ಯಾಸ್ ಫ್ಲೇಮ್ ಆಫ್ ಮಾಡುವ. ಈಗ ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಇಂಗು, ಕರಿಬೇವು, ಒಂದು ಕೆಂಪು ಮೆಣಸು ಕಟ್ ಮಾಡಿ. ಎಲ್ಲ ಫ್ರೈ ಆಗಲಿ ಸ್ವಲ್ಪ. ಇದಕ್ಕೆ ನಾವು ಫ್ರೈ ಮಾಡಿಟ್ಟಂಥ ಒಗ್ಗರಣೆಯನ್ನು ಹಾಕುವ. ಆನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೂಪರ್ ಟೇಸ್ಟಿಯಾದ ಬೆಂಡೆಕಾಯಿ ಸಾಂಬಾರು ರೆಡಿ ಆಯಿತು. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. Thank you.